Hi friends, welcome back to the channel Manjushri General and Kitchen. I hope so ಎಲ್ಲರೂ ಆರಾಮದಿರಿ ಅನ್ಕೊಳತ್ತೀನಿ. ನಿಮ್ಮ ಒಂದು ಪ್ರೀತಿ ಪ್ರೋತ್ಸಾಹದಿಂದ ನಾವು ಆರಾಮದೀವಿ. ನಿನ್ನೆ ದಿನ ವಡಂಬೈಲಿನ ಒಂದು ವಿಡಿಯೋ ಹಾಕಿದ್ದೆ, ಅದಾದ್ಮೇಲೆ ಇದು ಲಾಸ್ಟ್ ವಿಡಿಯೋ, ಎರಡನೇ ವಿಡಿಯೋ. ಇದು ಭಾಳ ಲೆಂದಿ ಆಗ್ತೈತೆ ಅಂತೇಳಿ ನಾನು ಇವತ್ತು ಡಿವೈಡ್ ಮಾಡಿ ಹಾಕೀನಿ. ಈಗ ನಾವು ಸುಮಾರು 8 ಗಂಟೆ ಹತ್ರ ಹತ್ರ ಈ ಕಡೆ ಮೂಲ ಸನ್ನಿಧಿ ಐತಲ್ಲ ಅಲ್ಲಿ ಬಂದಿದ್ವಿ. ನಿನ್ನೆ ದಿನ ನಾನು ಭೂತರಾಜ ಆಗಿರ್ಬೋದು, ವಡಂಬೈಲಿನ ಟೆಂಪಲ್ ಎಷ್ಟು ಸಾಧ್ಯನೋ ಅಷ್ಟು ಶೇರ್ ಮಾಡೀನಿ. ಅಲ್ಲಿರೋಕ್ಕೆ ವ್ಯವಸ್ಥೆ ಐತೋ ಇಲ್ಲೋ ಅಂತ ಕೇಳೋರ್ಗು ನಾನು ಉತ್ತರ ಕೊಟ್ಟೀನಿ, ಇನ್ಫಾರ್ಮೇಷನ್ ಕೊಟ್ಟೀನಿ. ಚೆಕ್ ಮಾಡಿರಿ, ನಿನ್ನೆ ವಿಡಿಯೋನು ಚೆಕ್ ಮಾಡಿರಿ. ಆದರೆ ಹಿಂದಿನ ಎಷ್ಟೋ ವಿಡಿಯೋಸ್ ಅದಾವ ವಡಂಬೈಲಿನೂ, ಅದು ಕೂಡ ನೀವು ಚೆಕ್ ಮಾಡಿ ಇನ್ಫಾರ್ಮೇಷನನ್ನು ತೊಗೊಳ್ಬೋದು. ನಾನು 2 ಸಲ ಬಂದಾಗೂ ಇಲ್ಲಿ ಮಂಗಳಾರತಿ ಆಗುವುದು ನೋಡಿರಲಿಲ್ಲ. ಆ ಪುಣ್ಯ ಆ ಭಾಗ್ಯ ನಮ್ಗೆ ಈ ಸಲ ಸಿಕ್ತು. ಯಾಕಂದ್ರೆ ನಾವು ಹೋದ ಸಲ ಕ್ಷೀರಾಭಿಷೇಕ ಮಾಡ್ಸೋಕೆ ಪೂಜೆಗೆ ಕುಂತಿದ್ವಿ, ಹಂಗಾಗಿ ಇಲ್ಲಿ ಬರೋದು ಲೇಟ್ ಆಯಿತು. ಆದರೆ ಈ ಸಲ ಯಾವುದು ಪೂಜೆ ಅದೆಲ್ಲ ಇರಲಿಲ್ಲ, ಬಳೆ ಒಂದು ಹರಕೆ ಇತ್ತು, ಅದು ಮುಟ್ಸಿ ಹೋಗಿದ್ರಾಯ್ತು ಅಂತೇಳಿ ಬಂದಿದ್ವಿ ಅಷ್ಟ. ಆದರೆ ಈ ಸಲ ನಮ್ಗೆ ಆ ಪುಣ್ಯ ಆ ಭಾಗ್ಯ ಸಿಕ್ತು. ಆ ತಾಯಿದು ಮಂಗಳಾರತಿ ನೋಡೋ ಭಾಗ್ಯ, ಅದು ನೋಡೋಕೆ ಎರಡು ಕಣ್ಣು ಸಾಲಲ್ಲ. ಯಾಕಂದ್ರೆ ಆ ಪ್ರಕೃತಿ ಮಧ್ಯದಲ್ಲಿ ಈ ತಾಯಿ ದೇವಸ್ಥಾನ, ಅದ್ರ ಜೊತೆಗೆ ಒಂದು ಒಳ್ಳೆ ವೈಬ್ಸ್ ನಮಗೆ ಸಿಗ್ತೈತಿ. ನೀವು ಕೂಡ ನೋಡಿ ಕಣ್ ತುಂಬಿಕೊಳ್ರಿ ಅಂತ ಹೇಳ್ತೀನಿ. ಹಂಗೆ ತಾಯಿ ನಮ್ಗೆ ಹೂ ಪ್ರಸಾದ ಕೊಟ್ಟರು, ಅದು ಒಂದು ದೊಡ್ಡ ಪವಾಡ ಅಂತಲೇ ಹೇಳ್ತೀನಿ. ಈಗ ನೆಕ್ಸ್ಟ್ ಬರ್ತೈತಿ ನೋಡಿರಿ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೂ ಶೇರ್ ಮಾಡಿರಿ. ಹೊಸಬ್ರು ನೋಡತ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಯಾವುದೇ ಕಾರಣಕ್ಕೂ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ.
ಆಹಾ, ಮೈ ಜುಮ್ ಅಂತು. ಶಿವ ಶಿವ. ಫ್ರೆಂಡ್ಸ್, ಮಂಗಳಾರತಿ ಎಲ್ಲ ತೊಗೊಂಡ್ವಿ. ಮಂಗಳಾರತಿ ತೊಗೊಂಡಾದ್ಮ್ಯಾಗ ಇವರು ಲಾಸ್ಟ್ ನಿಮ್ಗೆ ಒಂದು 3-4 ವಿಡಿಯೋದಾಗ ತೋರಿಸೀನಿ ಇವ್ರನ್ನ. ಅಲ್ಲಿ ಬಳೆ ಪದ್ಮಾವತಿ ಅಮ್ಮನವರ ಬಗ್ಗೆ ಒಂದಿಷ್ಟು ಮಾಹಿತಿ ನಿಮ್ಗೆ ಕೊಟ್ಟಿದ್ರು. ಆ ವಿಡಿಯೋ ಲಿಂಕ್ಸ್ ಎಲ್ಲ ನಾನು ಎಂಡ್ ಸ್ಕ್ರೀನ್ನಾಗ ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸ್ನೊಳಗೆ ಹಾಕಿರ್ತೀನಿ ಅಂತ. ಪ್ರತಿಯೊಂದನ್ನು ವಿಡಿಯೋ ನೀವು ಮಿಸ್ ಮಾಡ್ಲಾರ ನೋಡಿರಿ, ಅಂದ್ರೆ ಗೊತ್ತಾಗ್ತೈತಿ. ಮುಖ್ಯವಾಗಿ ನಂಬಿಕೆ ಮುಖ್ಯ ಅಂತ ನಾನು ಹಿಂದಿನ ವಿಡಿಯೋದಾಗನೇ ಹೇಳೀನಿ. ಅವ್ರು ನಮ್ಗೆ ನನ್ನ ನೋಡಿ ಕೂನೂ ಹಿಡಿದ್ರು, ಅಂದ್ರೆ ನೆನಪು ಹಿಡಿದ್ರು, ಲಾಸ್ಟ್ ಟೈಮ್ ಬಂದಿದ್ರಿ ಅಲ್ಲ ಅಂತ ಹೇಳಿ. ಆ ವಿಡಿಯೋನೂ ಅವರು ನಾನು ಮಾಡಿ ಹಾಕಿರೋ ಪ್ರತಿಯೊಂದು ವಿಡಿಯೋನೂ ಅಷ್ಟೆ ಸ್ಟೇಟಸ್ಗೆ ಹಾಕಿರ್ತಾರೆ, ಭಾಳ ಜನಕ್ಕೆ ಹೆಲ್ಪ್ ಆಗಲಿ ಅಂತೇಳಿ. ಅದಾದ್ಮ್ಯಾಗ ಬಳೆ ತೊಗೊಂಡು ಬಂದಿದ್ದೆ, 108 ಬಳೆ ಅಲ್ಲೇ ತೊಗೊಂಡೆ ನಾವು. ಯಾಕಂದ್ರೆ ಇಲ್ಲಿಂದ ತೊಗೊಂಡು ಹೋಗೋಷ್ಟರಲ್ಲಿ ಸುಮ್ಮನೆ ಯಾಕಪ್ಪ ರಿಸ್ಕ್ ಅಂತೇಳಿ ಅಲ್ಲೇ ಸಿಗ್ತಾವೆ ಬಳೆ, ಹಂಗಾಗಿ ತೊಗೊಂಡ್ವಿ. ಅಮ್ಮ ಏನು ಬಳೆ ಅಷ್ಟು ಇಷ್ಟು ಅಂದ್ಕೊಂಡಿರಲಿಲ್ಲ, ಹೆಂಗೂ ಹೋಗಿದ್ರಲ್ಲ ಬಂದಿದ್ರು, ಹಂಗಾಗಿ ಬಳಿನ ಅವರು ತೊಗೊಂಡ್ರು. ಹಿಂಗಾಗಿ ಬಳಿ ಹರಕೆ ಯಾವ ರೀತಿ ಇಲ್ಲಿ ನಾವು ಮುಟ್ಸಿದ್ವಿ ಅಂತ ತೋರ್ಸಾತೀನಿ ನೋಡಿರಿ. ನಾವು ತೊಗೊಂಡೋಗಿರೋ ಬಳಿನ ಅವ್ರ ಕೈಯಾಗ ಕೊಟ್ಟು ನಾವು ಯಾವುದ್ರ ಸಲುವಾಗಿ ಬಳೆ ಹರಕೆ ಮಾಡ್ಕೊಂಡಿದ್ವಿ ಅಂತೇಳಿ, ಆಮೇಲೆ ಮುಂದೆನೂ ಅಷ್ಟೇ ಒಳ್ಳೇದಾಗಲಿ ಅಂತ ಅವರು ಒಂದಿಷ್ಟು ಮಂತ್ರನ ಮತ್ತು ಆ ತಾಯಿ ಆಶೀರ್ವಾದನ ಕೊಡ್ತಾರೆ. ತೆಂಗಿನಕಾಯಿ ಕೊಡ್ತಾರೆ. ಆ ತೆಂಗಿನಕಾಯಿನ ದೇವ್ರ ಮುಂದೆ ಒಡೆದು, ಅಂದ್ರೆ ದೇವ್ರಿಗೇನು ಒಡ್ಯಾಕೆ ಹೋಗ್ಬೇಡ್ರಿ, ಹಾಗೆ ಕಾಯಿ ಒಡೆದು ಅದರಿಂದ ಸ್ವೀಟ್ ಏನಾರ ನೈವೇದ್ಯ ಮಾಡಿರಿ. ಅಪ್ಪಿತಪ್ಪಿನೂ ಖಾರ ಚಟ್ನಿ ಅದು ಇದು ಏನು ಮಾಡೋಕೆ ಹೋಗ್ಬೇಡ್ರಿ. ಸ್ವೀಟ್ ಮಾಡಿ ದೇವರಿಗೆ ನೈವೇದ್ಯ ಮಾಡಿ ಆ ತಾಯಿ ಹೆಸ್ರನ್ಯಾಗ ನೀವೆಲ್ಲರೂ ತಿನ್ನಬೇಕಾಗ್ತೈತಿ. ಯಾರಿಗೂ ಹೊರಗ್ನವ್ರಿಗೆ ಕೊಡೋಕೆ ಹೋಗ್ಬೇಡ್ರಿ. ನಿಮ್ಮ ಮನ್ಯಾಗ ಎಷ್ಟು ಜನ ಅದಿರಲ್ಲ ನೀವು ಅಷ್ಟು ಆ ಸ್ವೀಟನ್ನು ತಿನ್ನಿರಿ. ದೇವ್ರಿಗೆ ನೈವೇದ್ಯ ಮಾಡಿ ಆದ್ಮ್ಯಾಗ ಮತ್ತು ಬೇರೆ ದೇವ್ರಿಗೆ ಹೊಂಟೀನಿ ಇಲ್ಲ ಬೇರೆ ದೇವ್ರಿಗೆ ಕಾಯಿ ಹೊಡಿಬೇಕಲ್ಲ ಅಂತ ಹೊಡಿಬೇಡ್ರಿ ಆ ಕಾಯಿನ. ಯಾಕಂದ್ರೆ ಆ ತಾಯಿ ಹೆಸ್ರನ್ಯಾಗ ನೀವು ಒಡೆದು ಸ್ವೀಟ್ ಮಾಡಿಬಿಡ್ರಿ.
ಇನ್ನು ಹೇಳ್ಬೇಕಂದ್ರೆ ಹುತ್ತದ ಮಣ್ಣದ ಬಗ್ಗೆ ಭಾಳ ಕೇಳತ್ತೀರಿ. ನಾವು ಈ ಸಲ ಹುತ್ತದ ಮಣ್ಣೇನು ತರಲಿಲ್ಲ, ಲಾಸ್ಟ್ ಟೈಮ್ ಕೊಟ್ಟಿದ್ರು ಅವರೇ, ತೊಗೊಂಡು ಬಂದಿದ್ವಿ. ಈ ಸಲ ಅವರು ಗುರುಗಳು ಅಂದರೆ ಅಜ್ಜಪ್ಪಾಜಿ ಇರಲಿಲ್ಲ, ಹಂಗಾಗಿ ನಾವು ಏನೂ ಅದು ತರಕ್ಕೆ ಹೋಗಲಿಲ್ಲ. ಹುತ್ತದ ಮಣ್ಣು ತೊಗೊಂಡೋದವರು ಎಷ್ಟು ವಿಡಿಯೋಸ್ನಾಗ ಹೇಳ್ತೀನಿ ನಾನು, ಮತ್ತೆ ಪದೇ ಪದೇ ಕೇಳ್ತಿರ್ತೀರಿ ಯಾವ ರೀತಿ ತೊಗೋಬೇಕು ಅಥವಾ ಮೈಗೆ ಹಚ್ಕೊಂಡು ಸ್ನಾನ ಮಾಡಬೇಕಾ, ಮನೆಯಲ್ಲಿ ಹಂಗೆ ಇಡಬೇಕಾ ಅಂಥೇಳಿ. ಸೊ ದಯವಿಟ್ಟು ಆ ವಿಡಿಯೋ ನೋಡಿರಿ. ಭಾಳ ಅಂದ್ರೆ ಭಾಳ ಜನ ನೋಡ್ಯಾರ, ಸುಮಾರು ಒಂದು 70,000 ಜನವರೆಗೂ ನೋಡ್ಯಾರ ಆ ವಿಡಿಯೋನ. ಅಷ್ಟು ಕ್ಲಿಯರಾಗಿ ಹೇಳೀನಿ ನಾನು. ನೀವು ಇನ್ನೊಂದು ಸಲನೂ ಹೇಳ್ತೀನಿ, ಕೇಳಿಸ್ಕೋರಿ. ಏನೂ ಇಲ್ಲ, ನೀವು ತೊಗೊಂಡೋಗಿರೋ ಹುತ್ತದ ಮಣ್ಣು ಸ್ನಾನ ಅವರು ಕೇಳಿರಿ ಯಾವ ರೀತಿ ತೊಗೋಬೇಕು ಅಥವಾ ಸ್ನಾನ ಮಾಡಬೇಕಾದ್ರೆ ಮೈಗೆ ಹಚ್ಕೊಂಡು ಸ್ನಾನ ಮಾಡಬೇಕೇನೋ ಅಂತ ಕೇಳಿ ಮುಂದುವರೀರಿ. ಒಂದು ವೇಳೆ ಕೇಳಿಲ್ಲ ಅಂತಂದ್ರೆ ನಾನು ಹೇಳೋದಿಷ್ಟ, 3 ವಾರ, ಒಂದು ವಾರ ನೀರಿನಾಗ, ಒಂದು ವಾರ ನಿಂಬೆಹಣ್ಣಿನಾಗ, ಒಂದು ವಾರ ಹಾಲಿನಲ್ಲಿ ಅಂದರೆ ಹಸಿ ಹಾಲು, ಇಷ್ಟ್ರಾಗ ತೊಗೊಳ್ರಿ. 21 ದಿನ ಆಗ್ತೈತಿ. ಹಸಿ ಹಾಲಿನಲ್ಲೇ ತೊಗೋರಿ, ಯಾವುದೇ ಕಾರಣಕ್ಕೂ ನೀರೆಲ್ಲ ಮಿಕ್ಸ್ ಮಾಡಬೇಡ್ರಿ. ನಿಂಬೆಹಣ್ಣಿನ ರಸ ಅಥವಾ ನೀರು ಮತ್ತು ಹಾಲು 3 ವಾರನೂ ಒಂದೊಂದು ಥರದಲ್ಲಿ ತೊಗೊಳ್ರಿ. ಅಲ್ಲಿ ನಾವು ಪೂಜೆ ಮುಗಿಸ್ಕೊಂಡು ಬಂದು ಬಳೆ ಹರಕೆನ ಮುಟ್ಟಿಸಿ ಈಗ ಇಲ್ಲಿಗೆ ಬಂದ್ವಿ. ಬೆಳಗ್ಗೆ ನಾಷ್ಟ ರೆಡಿಯಾಗಿತ್ತು. ಭಾಳ ಅಂದ್ರೆ ಭಾಳ ಮಸ್ತ್ ಮಾಡಿದರು ನಿಜವಾಗ್ಲೂ. ಒಂದು ದಿನ ಆಲ್ಟ್ ಮಾಡ್ತೀನಿ ಅಂದ್ರೆ ನಿಮ್ಮಂಥ ಪುಣ್ಯವಂತರ ಯಾರೂ ಇಲ್ಲ. ಆಲ್ಟ್ ಮಾಡಿರಿ, ಭಾಳ ಚಲೋ ಅನ್ನಿಸ್ತೈತಿ. ಮಸಾಲೆ ಉಪ್ಪಿಟ್ಟು, ಉಪ್ಪಿನಕಾಯಿ ಅಂತೂ ಸೂಪರಾಗಿತ್ತು. ಪಾಯಸ ಮಾಡಿದರು, ಅದನ್ನೂ ಅಷ್ಟೇ. ನಾನು ಮನ್ಯಾಗ ಟ್ರೈ ಮಾಡ್ತೀನಿ. ಇಷ್ಟು ರುಚಿಯಾದ ಒಂದು ಪ್ರಸಾದ ನನ್ನ ಜೀವನದಾಗ ತಿಂದಿರಲಿಲ್ಲ, ಅಷ್ಟು ಮಸ್ತಿತ್ತು. ಸೊ ಈಗಂತೂ ಎಲ್ರಿಗೂ ಆಲ್ಟ್ ಮಾಡ್ಲಿಕ್ಕೆ ರೂಮ್ ಸಿಗ್ತಾವೆ. ಯಾರನ ಹೋಗ್ಬೇಕನ್ನೋರು ಹೋಗ್ರಿ, ವಿಸಿಟ್ ಮಾಡಿರಿ, ತಾಯಿ ದರ್ಶನ ಪಡ್ಕೊಳ್ರಿ. ಎಲ್ರಿಗೂ ಒಳ್ಳೇದಾಗಲಿ ಅಂತ ಆ ತಾಯಿ ಹತ್ರ ನಾನು ಕೇಳ್ಕೊತೀನಿ. ಇಲ್ಲಿ ಪ್ರಸಾದ ಮುಗಿಸಿ ನಾವು ನೆಕ್ಸ್ಟ್ ಬರ್ಬೇಕಾದ್ರೂ ಜೋಗ್ ಫಾಲ್ಸ್ಗೆ ಇಳಿದು ಬರ್ಬೇಕಂತ ಅಂದ್ಕೊಂಡ್ವಿ. ಬಟ್ ನೈಟ್ ಆಗಿತ್ತು, ಭಾಳ ಕತ್ಲಾಗಿತ್ತು, ಹಂಗಾಗಿ ಇಳೀಲಿಲ್ಲ. ಹಂಗೆ ಡೈರೆಕ್ಟಾಗಿ ನಾವು ವಡನಬೈಲಿಗೆ ಬಂದುಬಿಟ್ವಿ. ಇನ್ನು ವಡನಬೈಲಿನ ಹೆಚ್ಚಿನ ಇನ್ಫಾರ್ಮೇಷನ್ ಬೇಕು ಅಂದ್ರೆ ನಾನು ಎಲ್ಲ ವಿಡಿಯೋಸ್ ಲಿಂಕನ್ನು ಎಂಡ್ ಸ್ಕ್ರೀನ್ಯಾಗ ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ ಕೊಟ್ಟಿರ್ತೀನಿ, ಚೆಕ್ ಮಾಡಿರಿ. ಇಲ್ಲಿಂದ ನಾವು ಪ್ರಸಾದ ಮುಗಿಸ್ಕೊಂಡು ಬೆಳಗ್ಗೆ ಸುಮಾರು 9:30ರಿಂದ 10 ಗಂಟೆ ಆಗಿತ್ತು. ನಾವು ಜೋಗ್ ಫಾಲ್ಸಿಗೆ ಬಂದು ಇಲ್ಲಿ ಇಳಿದು ಸ್ವಲ್ಪ ಎಲ್ಲ ನೋಡಿಬಿಟ್ಟು ಮತ್ತು ನಾವು ಮುಂದಿನ ಪ್ಲೇಸಿಗೆ ಹೊಂಟ್ವಿ. ಅಷ್ಟೇನು ಕೆಲಸ ಭಾಳ ಕೆಲಸ ನಡೆದಿತ್ತು ಇಲ್ಲಿ ಜೋಗ್ ಫಾಲ್ಸ್ನ್ಯಾಗ. ಹಂಗಾಗಿ ಭಾಳ ಹೊತ್ತು ನಿಂದಿರಲಿಲ್ಲ, ಒಂದು 15ರಿಂದ 20 ನಿಮಿಷ ಅಷ್ಟೇ ನಿಂತು ನೋಡಿಕೊಂಡು ನೋಡಿದ್ದೇ ಐತಿ, ಮತ್ತೇನು ನೋಡೋದಂತ ಅಷ್ಟೇ ಇಳಿದು ಒಂದಿಷ್ಟು ಫೋಟೋ ಕ್ಲಿಪ್ಸನ್ನು ತಗೊಂಡು ನಾವು ಜೋಗ್ ಫಾಲ್ಸಿಂದ ಮತ್ತು ಮುಂದಿನ ಊರಿಗೆ ಹೊಂಟ್ವಿ. ಜೋಗ್ ಫಾಲ್ಸಿಂದ ಎಷ್ಟು ಕಿಲೋಮೀಟರ್ ಆಗ್ತೈತಿ ಅಂತ ಕೇಳಾತಿದ್ರಿ. ಜೋಗ್ ಫಾಲ್ಸಿಂದ 8ರಿಂದ 10 ಕಿಲೋಮೀಟ್ರ್ ಆಗ್ತೈತಿ. ಆದ್ರೆ ರೋಡ್ ಸರಿ ಇಲ್ಲ. 8-10 ಕಿಲೋಮೀಟ್ರ್ ಅಂದ್ರೆ ಒಂದು 100 ಕಿಲೋಮೀಟರ್ ಹೋದಷ್ಟು ಫೀಲ್ ಆಗ್ತೈತಿ, ಅಷ್ಟು ರೋಡು ಕೆಟ್ಟೈತೆ ಅಂತಲೇ ಹೇಳ್ಬೋದು.
ಆದಷ್ಟು ಓನ್ ವೆಹಿಕಲ್ ಇದ್ರೆ ಭಾಳ ಚಲೋ. ನೀವೇನಾದ್ರೂ ಬಸ್ಸಿಗೆ ಬಂದೀನಿ ಅಂತಂದ್ರೆ ನೀವು ಜೋಗ್ ಫಾಲ್ಸಿಂದ 1000 ರೂಪಾಯಿ ಕೊಡಬೇಕಾಗ್ತೈತಿ ಆಟೋದವ್ರಿಗೆ. ನಾವು ಎಷ್ಟೇ ಬಾರ್ಗೇನಿಂಗ್ ಮಾಡಿದರೂ ಅವರು ಕೇಳಲ್ಲ, ಅಷ್ಟೇ ಕೊಡ್ರಿ, ಇಲ್ಲ ಕರ್ಕೊಂಡು ಹೋಗಲ್ಲ ಅಂತ ಹೇಳ್ತಾರೆ. ಹಂಗಾಗಿ ಸಾಧ್ಯವಾದಷ್ಟು ಓನ್ ವೆಹಿಕಲ್ ಇದ್ರೆ ಚಲೋ ಅನಿಸ್ತೈತಿ. ಸೊ ಒಂದು 3-4 ಜನ ಇದ್ರಿ ಅಂತಂದ್ರೆ 1000 ರೂಪಾಯಿ ಆಟೋಕ್ಕೆ ಕೊಟ್ಟು ಹೋದ್ರು ತೊಂದರೆ ಇಲ್ಲ. ಒಂದು 8-10 ಕಿಲೋಮೀಟ್ರು ರೋಡ್ ಸರಿ ಇರ್ಲಾರ ಕಾರಣ ಹಂಗೆ ಮಾಡ್ತಾರೆ. ಆಮೇಲೆ ವೇಟ್ ಮಾಡ್ತಾರೆ. ನೀವೇನಾದರೂ ರಿಟರ್ನ್ ಆಗೋರಿದ್ರೆ ವೇಟ್ ಮಾಡಿ ವಾಪಸ್ ಕರ್ಕೊಂಬರ್ತಾರೆ ಆಟೋದವರು. ಜೋಗ್ ಫಾಲ್ಸ್ ಎಲ್ಲ ನೋಡಿಕೊಂಡು ನಾವು ಸುಮಾರು ಸಲ ನೋಡಿದ್ದೈತಿ, ಜಸ್ಟ್ ಒಂದಿಷ್ಟು ನೋಡಿ ಕ್ಲಿಪ್ಸ್ ತೊಗೊಂಡು ಬಂದ್ವಿ. ಅಲ್ಲಿಂದ ಡೈರೆಕ್ಟ್ ಸಿರ್ಸಿ ಮಾರಿಕಾಂಬಾಗೆ ಬಂದ್ವಿ. ಇಲ್ಲಿ ಸಿರ್ಸಿ ಒಳಗೆ ಆ ತಾಯಿ ದರ್ಶನ ಮಾಡಿಕೊಂಡು ಇಲ್ಲಿನೂ ಪ್ರಸಾದದ ಟೈಮ್ ಆಗಿತ್ತು, ಹಾಗಾಗಿ ಪ್ರಸಾದ ಮಾಡಿಕೊಂಡೇ ಹೋಗೋಣ ಅಂತೇಳಿ ಬಂದ್ವಿ. ನನಗಂತೂ ಪ್ರಸಾದ ಅಂದರೆ ಎರಡು ಹೊಟ್ಟಿ ಅಷ್ಟ ಪ್ರೀತಿ, ಅಷ್ಟೇ ಇಷ್ಟ ನನಗೆ. ನಿಮಗೆಲ್ಲ ದೇವ್ರ ಪ್ರಸಾದ ದೇವಸ್ಥಾನಗಳಿಗೆ ಹೋದಾಗ ಪ್ರಸಾದ ಇಷ್ಟ ಆಗ್ತೈತೇನೋ ಅಂತ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ. ನನಗಂತೂ ಭಾಳ ಅಂದ್ರೆ ಭಾಳ ಇಷ್ಟ. ನನಗಂತೂ ಈ ಸಲ ಟ್ರಿಪ್ ಮಾತ್ರ ಭಾಳ ಅಂದ್ರೆ ಭಾಳ ಖುಷಿ ಕೊಡ್ತು. ಯಾಕಂದ್ರೆ ಎರಡೂ Family ಜೊತೆಗೆ ಟ್ರಿಪ್ ಸಖತ್ ಹೊಡೆದೆ, ಭಾಳ ಅಂದ್ರೆ ಭಾಳ ಮಜಾ ಅನ್ನಿಸ್ತು. ಇನ್ನೊಂದು ಹೇಳ್ಬೇಕಂದ್ರೆ ಬಿಸಿಲು ಒಂದಿತ್ತು, ಸಿಕ್ಕಾಪಟ್ಟೆ ಬಿಸಿಲು. ಇನ್ನೂ ಬ್ಯಾಸ್ಗಿನ ಸ್ಟಾರ್ಟ್ ಆಗಿಲ್ಲ, ಅಷ್ಟು ಬಿಸಿಲಿತ್ತು. ಅದು ಒಂದು ಬಿಟ್ರೆ ಮಿಕ್ಕಿದ್ದೆಲ್ಲ ಸೂಪರ್ ಸುಪ್ರೀಮ್ ಅಂತಲೇ ಹೇಳ್ಬೋದು. ಆಮೇಲೆ ಅಪ್ಪಾಜಿ ಅಂದ್ರೆ ನಮ್ಮ ಮಾವ ಹೇಳತ್ತಿದ್ರು, ಎಲ್ಲನೂ ಅವ್ರಿಗೆ ಯಾವುದು ಚೆನ್ನಾಗಿ ಅನಿಸ್ತೈತಿ, ಚಲೋ ಅನಿಸ್ತೈತಿ, ಅದೆಲ್ಲ ವಿಡಿಯೋ ಮಾಡ್ಕೊರ್ವಾ ಅಂತ ಹೇಳತ್ತಿದ್ರು.
ಅಲ್ಲಿ ಏನ್ ಬರ್ದಾರ ನಾ ಏನ್ ಮಾಡತ್ತೀನಿ ನೋಡು.
ಎಷ್ಟು ಸಪೋರ್ಟ್ ಮಾಡ್ತಾರಲ್ಲ ಅನ್ನೋದೊಂದು ಭಾಳ ಖುಷಿ ನನಗೆ. ಜಾಸ್ತಿ ವಿಡಿಯೋಸ್ ಮಾಡೋಕ್ಕಾಗಿಲ್ಲ ಅಂದರೂ ನನ್ನ ಕೈಲಿ ಎಷ್ಟು ಸಾಧ್ಯನೋ ಅಷ್ಟು ನಿಮ್ಗೆ ಶೇರ್ ಮಾಡೋಕ್ಕೆ ಟ್ರೈ ಮಾಡೀನಿ. ಯಾಕಂದ್ರೆ Family ಜೊತೆ ಇರ್ತೀವಿ ಅಂದಮ್ಯಾಗ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡೋದಾಗ ಒಂದು ಖುಷಿ ಸಿಗ್ತೈತಿ. ಅಂಥದ್ರಾಗ ಎಲ್ಲ ವಿಡಿಯೋಸು ಕ್ಯಾಮ್ರಾ ಹಿಡ್ಕೊಂಡು ನಿಂತ್ಬಿಟ್ರೆ ನಾನು ಅವ್ರ ಜೊತೆ ಬೆರ್ತೇ ಇಲ್ಲ ಅನ್ನೋ ಒಂದು ಫೀಲ್ ಕೊಡ್ತೈತಿ. ಹಂಗಾಗಿ ನಾನು ಜಾಸ್ತಿ ವಿಡಿಯೋ ಕ್ಯಾಪ್ಚರ್ ಮಾಡೋಕ್ಕೆ ಹೋಗಿಲ್ಲ. ಆಮೇಲೆ ಎಲ್ರಿಗೂ ಕಾಗಿನೆಲೆ ನೋಡಬೇಕು ಅನ್ನೋ ಆಸೆ ಇತ್ತು. ಹಂಗಾಗಿ ಕಾಗಿನೆಲೆ ಕನಕದಾಸರ ಗದ್ದುಗೆಗೆ ಬಂದಿದ್ವಿ. ನೋಡಬೇಕು, ಬರೀ ಬುಕ್ಸ್ನಲ್ಲಿ ಅಷ್ಟೇ ಓದಿದ್ವಲ್ಲ ನಾವು, ಹಂಗಾಗಿ ಅಂತೇಳಿ ಇಲ್ಲಿ ಮಠನೂ ಐತಿ, ಮಠದಾಗ ಯಾರೂ ಇರಲಿಲ್ಲ ಅಂತ. ಹಂಗಾಗಿ ನಾವು ಇಲ್ಲಿ ಗದ್ದುಗೆಗೆ ಅಷ್ಟೇ ನಮಸ್ಕಾರ ಮಾಡಿ ಬಂದ್ವಿ. ಆಮೇಲೆ ಇಲ್ಲಿ ಬುಕ್ಸನ್ನು ಸಿಗ್ತಾವೆ, ಎಲ್ಲ ಲ್ಯಾಂಗ್ವೇಜ್ ಒಳಗೂ ಬುಕ್ಸ್ ಸಿಗ್ತಾವೆ ಕನಕದಾಸರ ಕುರಿತು. ಸೊ ಬಂದಾಗ ಬೇಕಾದ್ರೆ ನೀವು ಇಲ್ಲಿ ಪರ್ಚೇಸ್ ಮಾಡ್ಬೋದು, ಬುಕ್ಸ್ ತೊಗೋಬೋದು.
ಇಲ್ಲಿಂದ ನಾವು ನೆಕ್ಸ್ಟ್ ಎಲ್ಲಿಗೆ ಹೋಗ್ತೀವಿ, ಏನು ಎಂತ ಅಂತ ನಿಮ್ಗೆ ನೆಕ್ಸ್ಟ್ ವಿಡಿಯೋದಾಗ ನಂಗೆ ಗೊತ್ತಾಗ್ತೈತಿ. ಸೊ ಹೆಂಗೆ ಅನಿಸ್ತು ಇವತ್ತಿನ ವಿಡಿಯೋ ಅಂತ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ. ಈ ವಿಡಿಯೋ ಇಷ್ಟ ಆಗಿದ್ರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೂ ಶೇರ್ ಮಾಡಿರಿ. ಹೊಸಬ್ ನೋಡಾತಿದ್ರ ನೀವು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಯಾವುದೇ ಕಾರಣಕ್ಕೊಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಇನ್ನೂ ಯಾವ ಥರ ವಿಡಿಯೋಸ್ ಬೇಕು ಅನ್ನೋದನ್ನು ಕಮೆಂಟ್ಸ್ ಒಳಗೆ ತಿಳಿಸಿದ್ರೆ ನನಗೂ ಹೆಲ್ಪ್ ಆಗ್ತೈತಿ. ಆಮೇಲೆ ರುಟೀನ್ ವ್ಲಾಗ್ನು ನಡು ನಡು ಒಂದೊಂದು ಹಾಕ್ಕೊತ ಇರ್ತೀನಂತ. ಸಿಗೋಣಂತ ನೆಕ್ಸ್ಟ್ ವಿಡಿಯೋದಾಗ. ಅಲ್ಲಿವರೆಗೂ ಎಲ್ಲರೂ ಖುಷಿಯಾಗಿರಿ.
Thank you for the watching. Thank you.